Welcome back to my YouTube channel friends. ನಮ್ಮ ಮನೆ ಹಾಲ ತೋರಿಸ್ತೀನಿ ರೀ. ಯಾಕೆ ಕಿಟಿಕ್ಳೆ ಹಚ್ಕೊಂಡ್ರಲ್ಲ ಏನೂ ಇಲ್ಲ ಬತ್ತಿ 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 ಅಂತ ಅನ್ಕೋಬೇಡ್ರಿ. ದಸರಿ ಕ್ಲೀನ್ ಗೊತ್ತದಲ್ಲ ರೀ. ಸೊ ಅದೆಲ್ಲ ಸ್ವಚ್ಛ ಮಾಡ್ಕೊತ ಅಲ್ಲಿಷ್ಟು ಬಟ್ಟೆ ಒಗ್ದು ಹಾಕಿ ಬಂದೀನಿ ರೀ. ಸೊ ಈ ಹಳೆ ಮನೆದೆಲ್ಲ ಸಾಮಾನು ಒಯ್ಯಾವೇನ ನೋಡ್ರಿ. ಇಲ್ಲ ಫ್ರಿಜ್ ಅದ ರೀ, ಇನ್ನು ದುಕಾನ್ದು ಟೇಬಲ್ ಅದ. ಸೊ ಗಾದಿ ಪೀದಿ ಎಲ್ಲ ಏನೋ ಇಲ್ಲಿದ್ದೆಲ್ಲ ಕುರ್ಚಿ ಅವ ರೀ. ಭಾಳ ಅಂದ್ರೆ ಭಾಳ ಸಾಮಾನುಗಳು ಅವ ರೀ. ಹಾಗಾಗಿ ಸೊ ಇಲ್ಲಿದ್ದು ಒಕ್ಕೊಂಡು ಒಕ್ಕೊಂಡು ಅಲ್ಲಿ ಒಯ್ದು ಇಡ್ಲತ್ತೀನಿ. ಅದಕ್ಕಾಗಿಯೇ ನಾನು ಮುಖ ಈ ಕಡೆ ತೊಗೊಂಡಿಲ್ಲ, ಅಲ್ಲಿ ಒಗ್ದೀನಿ ಡೈರೆಕ್ಟ್ ಈ ಕಡೆ ಬಂದೀನಿ ರೀ. ಸೊ ಏನೇನೇನೋ ಇವತ್ತು ತೋರಿಸ್ತೀನಿ ನಾವು ನಮ್ಮ ಮನೆ ಹಾಲತ್, ಹಳೆ ಮನೆ ಹಾಲತ್ ತೋರಿಸ್ತೀನಿ ನಿಮ್ಗೆ. ಹಂಗೆ ನೋಡ್ರಿ ಎಷ್ಟೆಲ್ಲ ಸಾಮಾನು ಇವ ನಮ್ಮ ಹಳೇದು ಹಳೆ ಮನೆದು. ಇವೆಲ್ಲ ಸಾಮಾನುಗಳು ಒಯ್ದಿದ್ದೇವ್ರಿ, ದುಕಾನ್ದಂದು ಏನೂ ಇಟ್ಟಿಲ್ಲ. ದುಕಾನ್ದಂದೆಲ್ಲ ಒಯ್ದು ಇಷ್ಟು ಟೇಬಲ್ ಒಯ್ಯೋದು. ಇದ್ರ ಫ್ರಿಜ್ ರೀ. ಫ್ರಿಜ್ ಒಳಗೆ ಏನದು ಏನು ಹೂವು ಮೆಣಸಿನ್ಕಾಯಿ ಅವ ಫ್ರಿಜ್ನಾಗ ನೋಡಿಲ್ಲ ನೋಡ್ರಿ, ಮೆಣಸಿನ್ಕಾಯಿ ಅವ, ಮತ್ತೇನಿಲ್ಲ ಅದು ರೀ. ಇಷ್ಟು ಮೆಣ್ಸಿನ್ಕಾಯಿ ಇಷ್ಟು ಬಟ್ಟೆ ಹಿಂಡಿ ಹಾಕೋತೀನಿ ರೀ. ಇಷ್ಟು ಬಟ್ಟೆಗಳು ಹಿಂಡ್ಬೇಕು ಈ ಸದ್ಯಕ್ಕೆ. ಸೊ ಇವಿಸ್ ಹಿಂಡ್ಬೇಕು ರೀ. ಇದು ಗಾದಿ ಒಂದು ಹೊರಗೆ ಕಟ್ಟಬೇಕು, ಎರಡು ಸೈಕಿಲ ಅವಿಸ್ ಬಟ್ಟೆ ಹಿಂಡ್ಬೇಕು. ಇದು ಟಿ ವಿ, ಅದು ಕನ್ನಡಿ ಇದೆ ಅಂತ ಸಾರಿ ವಾಚ. ಇಷ್ಟು ಬಟ್ಟೆ ಹಿಂಡ್ಬೇಕು ರೀ. ಹೊಸ ಬಟ್ಟೆ ಹೊಸ ಬಟ್ಟೆ ಗಟ್ಟು ಕಟ್ಟಬೇಕು. ಇವಾಗ ನಮ್ಮ ಅಣ್ಣ ಟೇಪ್ ಅಂದ್ರೆ ಅಂದ್ರೆ ಕುರಿಗಳ್ದು ಬಾಡಿಗೆ ಹೊಡ್ಲಿಕ್ಕೆ ಹೋಗ್ಯಾನ, ಟೇಪ್ ಗೀಪ ಎಲ್ಲ ಕಿತ್ತು ಒಕ್ಕಟ್ಟಿಲ್ಲಿ ಹೋಗ್ಯಾನ ನೋಡ್ರಿ. ಇದಿಷ್ಟು ಇದು ಮಿಕ್ಸರ್ ಎರಡು ಸಾಮಾನಿ. ಸೊ ಇದಿಷ್ಟು ನೋಡ್ರಿ, ಇಷ್ಟು ಕೊಡ್ದಾನ ಇವಿಸು ಈ ಕೊಡಗಳು ಇಷ್ಟು ಒಯ್ಯದ್ರಿ. ಬರೆಲ್ಲ ಒಗಿತೀನಿ ರೀ ಒಂದಮ್ಮ. ನಮ್ಮ ಹಳೆ ಮನೆ ಹಾಲಾತ್ ನೋಡ್ರಿ, ಭಾರಿ ಆಗ್ಯದಲ್ರಿ, ಭಾರಿ ಭಾರಿ. ಏ ಓ ದೇವ್ರಿ, ಈಗ ಫ್ಯಾನ್ ಒಂದು ಒಯ್ಬೇಕ್ರಿ ನಾನು ದಮ್ ತಕ್ಕೊಂಡು. ಅಯ್ಯೋ ದೇವ್ರಿ, ಇವೆಲ್ಲ ಹೊಸ ಬಟ್ಟೆ ಅವ್ರಿ ಫ್ರೆಂಡ್ಸ್, ಇವ್ರು ಹಿಂಡಂಗಿಲ್ಲ. ಇವು ಹಳೆ ಬಟ್ಟೆಗಳಿಗೆ ಇದೊಂದು ಬಾದ್ಲಿ, ಇದೊಂದು ಬಾದ್ಲಾಗ ಹಿಂಡಾಕಿನಿ, ಇದೊಂದು ಪಿಶ್ಬ್ಯಾಗ ಹಿಂಡಾಕಿನಿ. ಸೊ ಇವಾಗ ಪಿಶ್ಬಿ ಒಯ್ಬೇಕು, ಸೈಕಲ್ ಮ್ಯಾಗ ಒಯ್ಬೇಕಂತ ಹವಾ ಹೊಡೆದಿಟ್ಟಿನಿ.
ಒಕ್ಕಡ್ದಿ
ಕಡೆದ್ರಿ ಬ್ಯಾಗ್ ತೊಗೊಂಡು ಮಾಡ್ತ್ರು, ಫುಲ್ ಖರಾಬ್ ಆಗ್ಬಿಟ್ಟದ್ರಿ. ಇವನಿಗೆ ಯಾಕೆ ಕರ್ಕೊಂಬಂದ್ರಿ?
ಹಾಂ ಹಿಂದೆಲ್ಲ
ಬಂದ್ರ ನೋಡ್ರಿ ಯಜಮಾನ್ರ ಪಿಶ್ಬಿ ಹಿಡಿಯಕ್ಕೆ.
ಆ ಪಿಶಿದ್ರ ಹಾಕ ಅವು ಅವು ಹಾಕಿ ಅವು ಒಯ್ಯದ
ಹ್ಞೂ, ಅದು ಹಾಕಿ ಹಸಿದೈತಿ ಇಟ್ಟಿನಿ. ಇಲ್ಲ ಇಲ್ರಿ, ಇದ್ರಾಗ ಹಾಕವಾಗ ಇದ್ರಾಗ.
ಎಲ್ಲ ಹಾಕಲ್ಲ ಒಕ್ಕಡೆ
ಹ್ಞೂ, ಇವು ಒಯ್ಯವರ್ ಸೈಕಲ್ ಬಿಟ್ಟೆ ಕಡೆ.
ಅವೆಲ್ಲ ಹಾಕಾರ ಹಾಕಿದ್ರು ಒಕ್ಕಡೆ ಇದ್ರ ಮೇಲೆ
ಅದು ರೀ
ಬೇಡ. ಇಲ್ಲ ಸರ್.
ಅಪ್ಪ ಯಜಮಾನ್ರಿ ತಲೆ ನೋಡ್ರಿ ಹಂಗದ,
ಚಂದ.
ಹಿಡ್ಕೊಳ್ಳೇನ್ರಿ ಬಂದು.
ಬೇರೆ ಹಿಡ್ಕೊತೇನೆ, ನಾನು ಹಿಡ್ಕೊತೇನೆ.
ನಮ್ಮ ಚಾವಿ ಹಾಕ್ತೀನಿ ನಮ್ರಿ. ಮನೆಗೆ ಹೊರತಾಡ್ರಿ ಇದು ಪಂಚ ಕರೆ ಕಟ್ಕೊಂಡು ಚೀರಿ ಬೇಡ ನೀ, ಸಾವ್ಕಾಸ್ ಸಾವ್ಕಾಸ್ ನೋಡಿ. ಇವ ಸೈಕಲ್ ಮ್ಯಾಗ ಹೊತ್ಕೊಂಬಂದೆ ನೋಡ್ರಿ. ಹ್ಞೂ,
ಹಾಂ ಫ್ರೆಂಡ್ಸ್, ಮಧ್ಯಾಹ್ನ ಮೂರು ಗಂಟೆ ಆಗೈತಿ. ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಲಕ್ಷ್ಮಿ ನೋಡ್ರಿ, ನಿಮ್ಗೆ ಸರ್ಪ್ರೈಸ್ ಕೊಡ್ತಾ ಇಲ್ಲತ್ತಳ. ಏನು ಸರ್ಪ್ರೈಸ್ ಅಂತ ನೀವು ನೋಡ್ರಿ. ಬರ್ರಿ, ಸರ್ಪ್ರೈಸ್ ಏನಂತ ನೋಡಂತ್ರಿ. ಇದು ನೋಡ್ರಿ ಲಕ್ಷ್ಮಿ ಸರ್ಪ್ರೈಸ್.
ಬಾಂಡೆ ಬಾಂಡೆ ತಿಕ್ಲಿಕತ್ಕೆ ಸರ್ಪ್ರೈಸ್ ಐತ್ ನೋಡ್ರಿ ಫ್ರೆಂಡ್ಸ್.
ಬಾಂಡೆ ತಿಕ್ಲತ್ತಾಳ. ಹ್ಞೂ, ಜಗದಾಗ ಯಾರು ಭಾಂಡೆನೇ ತಿಕ್ಕಲ್ಲ ನೋಡ್ರಿ, ಈಕಿನೇ ತಿಕ್ಕಳ.
ಅಲ್ಲೆಲ್ಲ ಗಬಳೆಲ್ಲ ಓಸು ತಂದು ಅಲ್ಲಿ ಹೋಗದ ಹಾಕಿದ್ದೀವಿ ರೀ. ಫುಲ್ ಆ ಕಡೆ ಬಟ್ಟೆ ತೋರಿಸ್ಕೊ ಅಂತ ಹೋಗಿದ್ದೆ ನಾವು ಒಬ್ಬಾಕಿನ. ಅಷ್ಟು ಬಟ್ಟೆ ನೋಡಿ ಕೊಡ್ತೀನಿ ಚೀರ್ಬೇಡ ಪಿಲು. ಅವು ಬಟ್ಟೆ ಎಲ್ಲ ಒಗ್ದಾಕಿ ಸೈಕಲ್ ಹಾಕಿನಿ. ಬಾಂಡೆ ತಿಕ್ಕೊಂಡಿದ್ದು ನೀರು ಇದ್ದಿಲ್ಲ, ಈ ಬಾಂಡೆ ತಿಕ್ಕಾಕಿನಿ. ಮೈ ತಕ್ಕೋಬೇಕು ನೋಡ್ರಿ ನಾ ಇನ್ನ. ಮೈ ತಕೊಂಡು ಮತ್ತೆ ಮೈ ತಕ್ಕೋಬೇಕು, ಬಟ್ಟೆ ಮಡ್ಚಿಡ್ಬೇಕು. ಯಾಕೆ ಆಡ್ತಾವ ನೋಡ್ರಿ. ಮೈಗಿ ತಕೊಂಡು ಹೊರಗೆ ಕೂತೀರಿ, ಹೊರಗೆ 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 ನೋಡ್ರಿ. ಇಲ್ಲಿ ಬಟ್ಟೆ ಗಿಟ್ಟಿ ಎಲ್ಲ ಒಣಕಿದ ನಾನು ಮೈ ತಕೊಂಡಿದ್ನಲ್ರಿ. ಸೊ ಇವ್ರು ಯಜಮಾನ್ರಿ ಇಲ್ಲಿ ಹೊರಗೆ ಮುಕ್ಕೊಂಡ್ರ ನಾನು ಕೂತೀನಿ ನೋಡ್ರಿ ಇಲ್ಲಿ. ಹಾಯ್ ಯಜಮಾನ್ರಿ. ಇಲ್ಲಿ ಹೋಮ್ವರ್ಕ್ ಮಾಡಕತ್ತಾಳ್ರಿ. ನಿತ್ರಿ
ಒಂದ್ ಬಿ ಬಿಡಲ್ಲ ನೋಡು.
ಯಜಮಾನ್ರಿ ಫ್ರೆಂಡ್ಸ್. ಹ್ಞೂ ಹ್ಞೂ ನಾ ನೆನಪಿಲ್ರಿ.
ಪಾಚೆ.
ನಾವಿಬ್ರು ಒಂದ್ರ ಥರ ಮೇ ಪಾರ್ಗೊಂದು ಕೊಡ್ಸಕ್ಕೆ
ಏ ಈಕಿ ಬಿ ಹಂಗೆ ಹಿಂಗೆ ಹಿಂಗೆ ಎಡ್ಸೋದು.
ಜಾಡ್ಸ್ಕೊತ ಬರ್ತೀರಿ,
ಕೈ ವರ್ಷ ಹೋಗ್ರಿ ಅದಕ್ಕೆ.
ಜಾಡ್ಸ್ಕೊತ ಬರ್ತಾರ ರೀ.
ಅಲ್ಲ, ಅಲ್ಲಿ ಯಾರು ಉಣ್ಗಳು ಬಿಡೋದಿಲ್ಲ ಒಟ್ಟ. ಹಂಗೆ ವರ್ಷ. ಸರಿ ಮತ್ತೆ.
ಮುಖ ನೋಡ್ರಿ ಒಬ್ಬೊಬ್ರು ಹೆಂಗೆ ಆಗ್ಯದ. ಗೊಲ್ಲರ ಪಾರ್ಗೊಳಗೆ ಗೊಲ್ಲರದು ಇದು ಬಾಜುಕಿನ ಪಾರದ ನೋಡ್ರಿ, ಕನ್ನಡ ಮಾತಾಡ್ತದ.
ಹ್ಞೂ,
ಹಾಯ್ ಅನು, ಹಾಯ್ ಅನು.
ಹಾಯ್ ಹಾಯ್, ಅಲ್ಲಿ ಹಾಯ್.
ಇದು ಕೊಡ್ರಿ ಸಣ್ಣ
ದಮ.
ನಮ್ ದೂರ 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 ಕುಂದ್ರ ದೂರ. ಚಾ ಕುಡಿಯಂ ಬರ್ರಿ ಫ್ರೆಂಡ್ಸ್, ಚಾ ಬಿಸ್ಕಿಟ
ದಮ ಕೊಡ್ತದ.
ಯಾಕೋ ತಿನ್ನಂಗಾಗ್ಯದ ಅಂತ ಅದಕ್ಕೆ ತಿನ್ನತ್ತೀರಿ ಎಲ್ಲವು. ಪಪ್ಪಾಗ ನಾನು ಜಾಸ್ತಿ ಹಾಕ್ರಿ ಒಂದೇ ಹೊಟ್ಟೆಗೆ. ಸರಿ ಓ
ದಮ ಕೊಡ್ತೀನಿ.
ತಿಲ್ಲಕರಿ ವಿಜಯ ಎಲ್ಲರಿಗೆ ತಿಲ್ಲಕರಿ ತಿಲ್ಲಕ್ ಬರ್ರಿ ಅಣ್ಣ.
ಎಲ್ಲರಿಗೆ ಕರೀಪ, ಎಲ್ಲ ತಿನ್ಲಿಕ್ಕೆ ಬರತ್ತೆ. ಕೊಡ್ತೀನಿ ದಮ್ಮ ಎಲ್ಲರಿಗೆ. ನಾ ಹರಿದು ಇಡ್ಲಕತ್ತೀನಿ ದಮ್ ಜರ.
ಯಜಮಾನ ಹಂಗಿಲ್ಲ ನೋಡಿ ಹರ್ದು ಹರ್ದು.
ಹಾಂ.
ಹ್ಞೂ ಆಯ್ತು, ಭಾರಿ ಬೇಕಾಡ್ದಲ್ಲ. ಇನ್ನು ಕೆಲಸನೇ ಇದೆ ನೋಡ್ರಿ, ಬರೀ ಚಾ ಚೆಲ್ಲದೆ.
ಆ ಚಾ ಚೆಲ್ಲರ ಇಲ್ಲಿಂದ ಚಾನೇ ಕುಡ್ದಿಲ್ಲ ಅವ.
ಕಂಪಲ್ ಹಾಂ, ಒಟ್ಟು ಚಾ ಚೆಲ್ಲಬೇಕು ಅವ ಕಂಪಲ್ಸರಿ. ನೀ ಚಾನೇ ಇಲ್ಲ ಈಗ ನಿನಗೆ.
ಒಣವೆಲ್ಲ.
ಅಯ್ಯೋ ಫ್ರೆಂಡ್ಸ, ತಿಕ್ಲಿ ಕಾಣಿಸಲ್ಲ ಆಗ್ಯದ್ರಿ. ಏ ಮಮ್ಮಿ ಕಚ್ಚಲತ್ತಿ, ಆಗಲೇ ಕಚ್ಚದ. ನಮ್ಮ ಮಮ್ಮಿ ಬಂದಾರಿ ಫ್ರೆಂಡ್ಸ್, ತೋರಿಸ್ತೀನಿ ದಮ್ರಿ.
ಹಾಲಾದ್ರು ಕುಡ್ತದಿಲ್ಲ.
ಎಲ್ಲ ಹಾಲು ಮನಾರ್ ಕುಡಿತಾವ, ವ- ಇದು ಮಾಡಲ್ಲ ಅಷ್ಟೇ, ಕಸ್ತದ ಬಂದರೆ.
ಹ್ಞೂ.
ಫ್ರೆಂಡ್ಸ, ನಮ್ದು ಮೊನ್ನೆ ಜಾನು ತೀರ್ಕೊಂಡಿತ್ತು ನೋಡ್ರಿ, ಮತ್ತೆ ಒಂದು ಜಾನು ತಂದಿದ್ದೇವ್ರಿ ಈಗ. ಇದು ಒಂದು ಇನ್ನೊಂದು ಬೆಕ್ಕ ಅದರ, ಅದಕ್ಕೆ ಕರಿಬೇಕಾ. ಬರೇ ಜಗ್ಲಿ ತಳಗೆ ನೋಡು, ಕಲ್ ಕಾಣಿಸ್ತಿರ್ಬೇಕು ನಿಮ್ಮ ಮೂಲ್ಯಾಕಲ್ಲಿ. ಬಾ ಹೊರಗೆ ಬಾ ನೋಡ. ಸಣ್ಣದಮ್ಮಿ ಅದು ಭಾಳ ಇದು ಮಾಡ್ತದ. ನೀ ಹಿಡಿ ಹಿಡಿತಿ ಅದಕ್ಕ?
ಎಲ್ಲದ ಎಲ್ಲದ ಕಾಣಲ್ಲ.
ಹಿಡಿತೇನು?
ಹ್ಞೂ.
ಹಿಡಿತಿ ಬೆಕ್ಕಿ ಕಟ್ತಿ ಕಟ್ಟಮ್ಮಿ ದಮ್.
ಹ್ಞೂ,
ಫ್ರೆಂಡ್ಸ, ಬೆಕ್ಕ ಕಟ್ಟೆ ಬಿಡಲ್ರಿ. ಈಗ ಇದು ಇಲ್ಲ ಇಲ್ಲ ನೋಡ್ರಿ.
ಚಂದ ಕೂತದ.
ಹೆಂಗದಂತ ಕಮೆಂಟ್ ಹಾಕ್ರಿ. ಅದು ಒಂದು ಇನ್ನೊಂದು ಬೆಕ್ಕ ತೋರಿಸ್ತೀನಿ ರೀ ಫ್ರೆಂಡ್ಸ. ಇಲ್ಲದ ನೋಡ್ರಿ ಇನ್ನೊಂದು ಬೆಕ್ಕ, ಇನ್ನೊಂದು ಇಲ್ಲದ ರೀ.
ಏ
ಎರಡು ಬೆಕ್ಕ ರೀ. ನಮ್ಮ ಮೊನ್ನೆ ಅಳ್ಕೊತ ಕೂತೀನಿ ಅಂತೇಳಿ ಎರಡು ಬೆಕ್ಕ ತಂದೀವಿ ರೀ. ಒಂದು ಅದು, ಒಂದು ಇದು. ಭಾಳ ಇಲ್ಲಿ ಇದಾಗ್ಯದನು.
ಇಲ್ಲ ಇಲ್ಲ, ಏನು ಮಾಡ್ಬೇಡ್ರಿ.
ಇಲ್ಲಿ ಕೊಡು.
ಫ್ರೆಂಡ್ಸ, ಊಟ ಮಾಡಮ್ ಬರ್ರಿ. ಇವತ್ತು ಭಾಳ ಸ್ಪೆಷಲ್, ಬಕ್ಕಳು ಸ್ಪೆಷಲ್ ಊಟ ಅದ ರೀ.
ಏ ಭಾರಿ ಅದ್ರಿ.
ಅದ್ರಾಗ ಇನ್ನೊಂದು ಏನಂದ್ರ ಅದಕ್ಕೆ ಏನೋ ಅಂತಾರಲ್ರಿ,
ಬಜ್ಜಿ ನೋಡ್ರಿ ಪಲ್ಯ ರಿಕ್ಷಾದು.
ಹ್ಞೂ
ಆ, ಚಂದ್ರಮ್ಮ ಬೆಳದಿಂಗಳ ಊಟ.
ಹ್ಞೂ ಮ್ಯಾಲ ಚಂದ್ರಮ ಇಲ್ಲ.
ಇಲ್ರಿ, ಐ ನಾ ಯಾವಾಗ ಹೇಳ್ತೀನಿಲ್ರಿ ಹೊರಗುಣಾಮ್ರಿ ಹೊರಗುಣಾಮ್ರಿ ಅಂತೇಳಿ.
ಹ್ಞೂ, ಹೊರಗೆ ಊಟ ಮಾಡುತ್ತೇವೆ ನೋಡ್ರಿ ನಾವು ಫಸ್ಟ್ ಟೈಮ್.
ಇವರು ಬೈತಿರ್ತಾರೆ, ಓ, ಅಲ್ಲಿ ನಮ್ಮ ತ ಹಳ್ಳಿಗಡ್ದಾಗಾದ್ರೆ ಉಣ್ತಿದ್ದೆವು, ಇಲ್ಲಿ ಸಿಟ್ಯಾಗೆಲ್ಲ ಹೊರಗೆ ಎಲ್ಲಿ ಉಣ್ತೀವಿ ಅಂತೇಳಿ. ಇವತ್ತು ಮಕ್ಕಳು ಖುಷಿ ಆಗ್ತದ್ರಿ, ಈಗ ಹೊರಗೆ ಉಳ್ಳತ್ತಿದ್ದೇವೆ ನೋಡ್ರಿ.
ಬೆಳದಿಂಗಳದೊಳಗೆ ಮ್ಯಾಲ ಚುಕ್ಕಿಗಳವ, ಕೆಳಗೆ ಊಟ ಮಾಡ್ತೀವಿ.
ಹ್ಞೂ, ಬೆಳದಿಂಗಳೊಳಗೆ ಮಮ್ಮಿ. ಮತ್ತು ಇನ್ನೊಂದು ಏನೇನು ಸ್ಪೆಷಲ್ ಅಂದ್ರೆ ಮಮ್ಮಿ ಕಂತಿ ಬುಷದು ಪಲ್ಯ ತೊಗೊಂಬಂದಾರಿ, ಅದೆಲ್ಲ ಮಿಕ್ಸ್ ಮಾಡಿದ್ದು.
ನಾವು ಮೆಣಸಿನ್ಕಾಯಿ ಪಲ್ಯ ಮಾಡ್ರಿ ಮತ್ತೆ.
ಮತ್ತು ಇಲ್ಲಿ ಮೆಣಸಿನ್ಕಾಯಿ ರೊಟ್ಟಿ ಸಾರಿ ಮೆಣಸಿನ್ಕಾಯಿ ಪಲ್ಯ. ಇನ್ನೊಂದು ಏನಂದ್ರೆ ಹತ್ತಿರಕ್ಕೆ ಪಲ್ಯ ರೀ.
ಹತ್ತರ ಪಲ್ಯ.
ಯಾರ್ಯಾರೆಲ್ಲ ಉಂಡಿರಿ, ಯಾರ್ಯಾರಿಗೆಲ್ಲ ಇಷ್ಟ, ಯಾರ್ಯಾರಿಗೆಲ್ಲ ಗೊತ್ತು, ಪ್ಲೀಸ್ ಕಮೆಂಟ್ ಹಾಕ್ರಿ.
ಬಾ.
ಹತ್ತಿರಕ್ಕೆ ಪಲ್ಯ ನೋಡ್ರಿ, ಇದು ಮುಲ್ಲಂಗಿ ಕಟ್ಟಿ ರೊಟ್ಟಿ ರೀ.
ಮೂಲಂಗಿ
ಇದ್ರ ಮೆಣಸಿನ್ಕಾಯಿ ಪಲ್ಯ ಅದ, ಅದ್ರಾಗ ಅದು ಪಲ್ಯ ಅದ.
ಯಾರಿಗೆ ಇಷ್ಟ?
ಸೊ ಅಣ್ಣ ಒಬ್ಬ ಇಲ್ರಿ, ಅಣ್ಣ ಮಿಸ್ಸಿಂಗ, ಅಣ್ಣ ಬಾಡಿಗೆ ಹೋಗ್ಯಾನ. ಹತ್ತಿರಕ್ಕೆ ಪಲ್ಯ ಇಷ್ಟು ತೊಗೊಂಬಂದಾಳ್ರಿ ಮಮ್ಮಿ, ಹಳ್ಳಿಗಡ್ದಂದು ಊರನ್ ತೊಗೊಂಬಂದಾಳ ಹತ್ತಿರಕ್ಕೆ ಪಲ್ಯ ರೀ.
ತೊಳೆದು ಸ್ವಚ್ಛಾಗಿ.
ಹ್ಞೂ, ತೊಳ್ಕೊಂಡೆ ಬಿಟ್ರ. ಅದು ಒಂದೇ ತೊಳೆದಿನಿ ಮಮ್ಮಿ ತೊಳೆದಾಳ್ರಿ.
ಮಾ ಅನ್ನಾರೇ.
ಹ್ಞೂ.
ಅನ್ನ ತೊಂಬ ಕುಕ್ಕರ್ದಂದು ಹೊರಗೆ ಕೂತ್ ಕೂತ್ ಊಟ ಮಾಡ್ತೀವಿ ನೋಡ್ರಿ.
ಭಾರಿ ಆತ.
ನಾನೇ.
ವಿಜ್ಜು ಹ್ಞೂ
ಪ್ರಸಾದ ಆತ ಮಾಡಿದಿ.
ಹ್ಞೂ ಹ್ಞೂ ಹ್ಞೂ
ಭಾರಿ ಆತು. ಹ್ಞೂ
ನಂಗೆ ಇಷ್ಟ ಇದ್ದಿದ್ದು.
ಹ್ಞೂ ಉಣ ಬರ್ರಿ ಫ್ರೆಂಡ್ಸ್. ಹೂವು ಮೆಣಸಿನ್ಕಾಯಿ ಮಾಡಿಲ್ಲ ಮಾಡಿಲ್ಲ ಉಂಡಿವಿ.
ಇಲ್ಲ.
ನೋಡ,
ಹ್ಞೂ
ಹಸಿಮೆಣಸಿನ್ಕಾಯಿ.
ಯಪ್ಪ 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 ಕುಕ್ಕರ್ನ್ಯಾಗ ಅವ್ವ
ಖಾರ ಬಗ್ಗ.
ಹ್ಞೂ ಹ್ಞೂ
ಹಾಗೆ ಕಿವ್ಯಾನ್ ಕಿವ್ಯಾನ್ ಹೋಗಿ ಬರತ್ತ ನೋಡಿ ಲಕ್ಷ್ಮಿದು.
ಹ್ಞೂ ಬಗ್ಗಿನೇ ಬರ್ತದೆ ಕಿವ್ಯಾಂದು.
ಜವಾರಿ.
ಹ್ಞೂ ಅಲ್ಲೇ ನೋಡು, ಅಲ್ಲೇ ಕುಂದ್ರ ಬಿಡು.
ಹ್ಞೂ ಹ್ಞೂ
ಎಲ್ಲರೂ ಹೊರ ಹೊರ ಕೂತು ಊಟ ಮಾಡ್ತೇವ್ರಿ. ಬಕ್ಕು ಅಂದ್ರೆ ಬಕ್ಕು ಖುಷಿ ಇರತ್ತದ. ವಾ ಖಾರ ಆಗ್ಯದ್ರಿ.
ಕಿವ್ಯಾಂದು ಹವಾ ಹೊಂಟದ.
ಏ ನಮ್ಮ ಅಣ್ಣನ ಅರಮನೆ ಬತ್ ನೋಡ್ರಿ, ಅರಮನೆ.
ಏನ್ ಮಾಡಿದ್ ಪುಟ್ಟಾಕ ನೀ ಉಲ್ಟಾ ಉಲ್ಟಾ ಒಳಗಡೆ ಮಾಡಿಟ್ಟಿದಾರೆ.
ನಾ ಏನು ಮಾಡಿಲ್ಲ ಈಗ. ಕಲೀಸ್ ಮ್ಯಾಗ ಬಟ್ಟೆ ಇದ್ದು, ಕಲೀಸ್ ಬಟ್ಟೆ ಇದ್ದು ಒಗ್ದೀನಿ. ಕೇಳು, ಇವೇಸ್ ಬಟ್ಟೆ ನಾಳೆ ಬಂದು ಕಂಡು ಕಡೆ ಹೋಗಾಕಿವು.
ಹ್ಮ್
ಇವತ್ತು ಒಯ್ಬೇಕಂದ ಮಳೆ ಹೊಂಟಿತ್ತು.
ಒಯ್ಯುಷಿದ ನಾಳೆಗೆ ಈಗ ಅದೇ ನಾಳೆ ಮುಂಜೆ ಒಗಾಡ್ಕೊಂಡ ಕಡೆ.
ಅದೇ ಕೇಳಿ ಈಗ ಒಯ್ತೀವಿ ತಾ, ಹೊರ ಮಕ್ಕೋತೀವಿ ಒಯ್ದು ಈ ಫ್ರಿಜ್ ಒಳಗಿರು.
ಏನು ಏ ಅಲ್ಲೇ ಒಗಟಿದ್ದು ಮತ್ತೊಂದು ತೊಂದರೆ ಏನು ಚಾರ್ ಪಾಂಚ್ ರೂಪಾಯಿ ಹಜಾರ್ ರೂಪಾಯಿ ಸಿಗ್ತಾವ.
ಹ್ಞೂ ಇಲ್ಲೇ ಮೊಕ್ಕೋತ ನೋಡ್ರಿ, ಹ್ಯಾ ಮೊಕ್ಕೋತಾನ ಅಂತ ಕಮೆಂಟ್ ಹಾಕ್ರಿ. ಕೂಡಿ ಹೊರಸ್ನ್ಯಾಗ ಈ ಗಾಣದ ಪಾರ್.
ಇದನ್ನು ಹೋಗಬೇಕಾದ್ರೆ
ಅದ್ರ ಶರ್ಟ್ ಹೊಡಿತಾರೆ ಪುಸ್ ಪುಸ್ ಮಾಡ್ಕೋತ.
ಆಯ್ತು, ಮುಗೀತು. ಫ್ಯಾನ್ ಹತ್ರ ಆಯ್ತು, ಪೂರ ಮನ್ ತುಂಬ ಆತದ ಗಮ್ಮ
ಕೋಡಿ ವಾವ್.
ಲೈಟ್ ಬಂದು
ಏನು ಮಾವ ಗೌಡ ಬೈತಾರ, ಕುಂಟಿ ಕುಂಟಿ ಬೈತಾರ ಕುಲ್ಲ ಮಯ್ಯ. ರೊಕ್ಕ ಯಾಕೆ ಹೋಗಿ?
ಮನುಷ್ಯ ಅಂದರೆ ನಿಮ್ಮ
ಇಡಿ. ಮನಿ ಹ್ಯಾಂಗ ಮಾಡಿಟ್ರ ಮಯ್ಯ? ಸ್ಪ್ರೇ ಹೊಡೆದಲ್ಲ ಮನಿಯೆಲ್ಲ, ಮನಿಯೆಲ್ಲ ಸ್ಪ್ರೇ
ಹಾಕಿರ ಕಡೆ ಒಯ್ದು
ಇದು ಶೇಟ್ ಹೊಡ್ದಾನ ರೀ, ಶೇಟ್ ಹೊಡ್ದಾನ.
ಹೊಡೆದನ. ಇಡೀ ನೀರು ತುಂಬ್ಕೊ ಸರಿಂದ ಒಳಗೆ ಹೆಂಗೆ ಮಾಡಿಟ್ಟಿದ್ ಮನಿ ಹಳೆ
ಅದೇ
ಅವನೇ ತುಂಬ್ಕೊಡ್ತಾನ ನಮ್ಗೆ, ಅವನೇ ತುಂಬ್ಕೊಡ್ತಾನ.
ಹೋಗೋದೆ.
ಅಲ್ರಿ, ನಿಮ್ಮ ಹೆಂಡತಿ ಜರ ಏನ್ರ ಅದಾರ
ಪೈಲ ನಿಮ್ಮ ತಂಗಿ ಹೇಳಕ್ಕೆ ನೀ ನಿಮ್ಮ ತಂಗಿ ಗುದ್ದಾಡ್ರ ಕಸರ.
ಇಲ್ಲ, ನಾನು ಬಟ್ಟೆ ಕೇಳುವಾಗಿತ್ತಾಳತ್ತ ಗಟ್ ಗಟ್ ಒಕಟ ಬೇಕೇನಂತಿ ನಾವು ಹಂಗೆ.
ಒಂದೆರಡು ಮಗಳ ಮುಂಜೆ ಒಗ್ದಿಲ್ರಿ ಎರಡು. ನೀವೇನ್ರಿ ಒಳಗೆ ಹೋಗ್ಲತ್ತಿರಲ್ಲ.
ಯಾಕೆ ಹೋಗ್ತಿ?
ಇದೇನ್ ಮನೆ ನೋಡ್ಲತ್ತಿ, ಹ್ಯಾಂಗ ಮಾಡಿಟ್ಟಿದ್ ಮನೆ ಹಾಲತ್.
ಇದು ಈಟೆ ಬಾಡಿಗೆ ಹಜಾರ್ ರೂಪಾಯಿ ಕೊಡ್ತಾರೆ ಕೇಳಿ, ತಿಂಗಳಿಗೆ ನಾನೇ ಕಟ್ತೀನಿ, ನಮ್ಮ ಸಾಮಾನ್ಯ ಇಡ್ಲಾಕ ಬರ್ತಾವ. ಎಷ್ಟು
ಕುಡ್ದಾಳಕಿ.
ತಿಂಗಳಿಗೆ ಹಜಾರ್ ರೂಪಾಯಿ ನೋಡ್ರಿ.
ಏನು ಸಾಮಾನು ಇಡ್ತಿ?
ಹಾಂ, ಮೇವ ನಮ್ಮ ಗಾಡಿ ಸಾವಿರ ರೂಪಾಯಿ ಇಟ್ಟು ಸುಮ್ ಮವಾರ ಬಂದ ಮಕ್ಕಳಿಗೆ ಆಯ್ತು ಅಟ್ಟೆ ಇದಕ್ಕೆ.
ಮನೆ ನಾಯಿ ಹಂಗೆ ಇತ್ತ ಮತ್ತ ನಾ ಇದನ್ನ ತೋತಿದ್ನಲ್ಲ, ಅದೇ ಮೂರು ಸಾವಿರ ರೂಪಾಯಿ ಕೊಡ್ಕೆ ಬಾಡಿಗೆನೆ ಚಲೋ.
ಏನು ನೀನು ಹೂನೆ ಅಂದಿನಲ್ಲಿ ಪುಟ್ಟಕ
ಹಾಂ, ಇಂಥ ಡಬ್ಬ ಇದಕ್ಕೆ ಬಂದ್ಸಿನಕ್ಕೆ ಬಾಡಿಗೆ ಕಟ್ತಾನಂತ.
ಮಾಮ ನಾಲ್ಕರಿಂದ ಹ್ಞೂ ಸಾಡೆ ತೀನ್ ಹಜಾರ್ ಇದ್ರಿ, ಮ್ಯಾಗಿನ ಪಂದ್ರ ಕಟ್ತೀನಿ ನಾ. ಇಲ್ಲ ಕಡೆ ದೋನ್ ಹಜಾರ್ ಮಾಮ ಕಟ್ಟದಕ್ಕ ದೋನ್ ಹಜಾರ್ ನಾ ಕಟ್ತೀನಿ, ಕರೆಕ್ಟ್ ಬಿಡ ಹಿಡ್ಕೊಳತ್ ಹೇಳಿ ಮತ್ತೆ ನಾನು.
ಇದು ಯಾರು ಮ್ಯಾಟ್ ನಿಂದೆ?
ಹ್ಮ್
ಈ ಸೌಂಡ್ ನಿಂದಿ ತಂದಿಟ್ಟಿಲ್ಲಿ.
ಹ್ಮ್
ಅರಮನೆ ಮೊಕ್ಕತ್ತ ನೋಡ್ರಿ.
ಬಸ್ಸು
ಮುಂಜಾನೆ ಖಾಲಿ ಮಾಡೋ ಇವೆಲ್ಲ ಒಯ್ದಿಡು.
ಎಲ್ರಿ
ಇವು ಗಾಡಿ ಹಾಕೊಂಡು ಮುಂಜಾನೆ ಏನ್ ಬೇಡ ಅಂದ್ರೆ ಇದು.
ಆಯ್ತು, ಇಟ್ಟೇ ಅದಲ್ಲ, ಆಯ್ತು. ಆಮೇಲೆ ಮತ್ತೆ ನೋಡಿ ನೀರು.
ಇಟ್ಟೆ ಇಟ್ಟೆ ಇಟ್ಟಿರಿ. ತಗೋರ್ಕಿಲ್ಲ ನೋಡ್ರಿ.
ಅಲ್ಲ, ರಿಚಾರ್ಜ್ ಮಾಡ್ರಿ ನೀವು. ನನ್ನ ಬಟ್ಟೆ ತೋರಿ. ಈ ಬಟ್ಟೆ ಇಲ್ಲೇ ಇಟ್ಟಿದ್ದೀನಿ.
ಅವು ಬಟ್ಟೆ ಎಲ್ಲ ಆದ್ಬೇಕು, ಒಯ್ಬೇಕಂತ ನಾ ಇಟ್ಟೀನಿ ರೀ.
ಒಗ್ಯಾವ, ಒಗಿಬೇಕಂತೇಳಿ.
ಒಗ್ದಿವಿ ಅವ್ರಿ ಅವು.
ಯಾವ
ಇವು ಎಲ್ಲ ಸಾಪ್ ಆಗ್ಬೇಕು, ಅವು ಒಯ್ಬೇಕಂತ ಇಟ್ಟಿನಿ. ಬಟ್ಟೆ ಅವತ್ತು ಒಗ್ದು ಹಾಕಿವಿ.
ಆಯ್ತು, ಎಲ್ಲ ಒಟ್ಟು ಇಲ್ಲಿ ಮುಟ್ಟ ಮುಟ್ಕೊಂಡು ಐತಿ, ಹೋಗಿ ಏನಾಗಲ್ಲ. ರೂಮು ಸುಳ್ಳನೆ ಯವ್ವ. ಹತ್ತಿ ಗಂಟೆ ಊಟ ಮಾಡೋಣ, ಬಾತ್ರೂಮ್ ಊಟ ಮಾಡೋಣ, ಯಾವ ಹತ್ತಿ ಕೆಟ್ಟ ಅಂತಾರೆ. ಏ, ಇದು ಕೊಡನೆ ತೊಳೆನೆ.
ಯಾಕಂತೇಳಿ ಕಮೆಂಟ್. ಚಲೋ ಅವೇ ನೋಡ್ರಿ ಮೊದಲು ನೀರು.
ಚಲೋನೇ ಇಲ್ಲ, ಟಾರ್ಚ್ ಹಚ್ಚು. ಹುಳ ಬೇಕು ನಾವು.
ಎತ್ರಿ ಅದು. ಇಲ್ಲ ಹಂಗ ನೋಡಮ್ಮ ನೀರು ಚಲೋ ಅಲ್ರಿ ಇವು. ಅವು ಇವು ಚಲಿ ಇವು ನೀರು ಏನು.
ಇದು ಚ- ಇದು ಚಲ್ಲಿ ಅದ್ರೊಳಗೆ ಬರ್ಕೋತೀನಿ.
ಹಾಂ,
ಸರಿ.
ಕುಡ್ಲಿಕ್ಕ ನೀರಿಲ್ಲ ನೋಡ್ರಿ ಫ್ರೆಂಡ್ಸ್ ಅಲ್ಲಿ. ಅದಕ್ಕಾಗಿ ಇಲ್ಲಿ ನೀರು ಒಯ್ಲಿಕತ್ತೀವಿ. ರಾತ್ರಿ ಹತ್ತೂವರೆ ಹನ್ನೊಂದು ಆಲತ್ತ ನಿದ್ದೆ ಹೊಂಟದ. ನೀರು ತರಕ್ಕೆ ಬಂದೀವಿ ಕುಡ್ಲಿಕ್ಕೆ, ಅಲ್ಲಿ ನೀರಿಲ್ಲ.
ನಾಳೆಗೆ ಅರ್ಧ ಲೀಟರ್ ಹಾಲು ತಾ, ಮುಂದಿನ ಒಂದು ಗ್ಲಾಸ್ ಹಾಲು ತಾ.
ನಲವತ್ತೈವತ್ತು ರೂಪಾಯಿ ತಾ, ನಲವತ್ತೈವತ್ತು ರೂಪಾಯಿ ತಾ.
ಹ್ಮ್ ಯಾಕ?
ನಾಳೆ ನಿನ್ನ ಬಾಜಿ ಪಲ್ಯ ತಂದು ಚಪಾತಿ ಮಾಡಿ ಪಲ್ಯ ಮಾಡಿ ಹಾಲು.
ಸಂಜೆ ಬಂತೀರ ಇಡ್ತೀನೋ ಇಲ್ಲ, ಬಾಡಿಗೆ ಹೋದ ಏನು ಮಾಡಿ. ನಾಳೆ ಪೂರ ಸವಾ ತರ ಸವಾಲ ಟಿ ಶರ್ಟ್ ತರ್ತೀನ ಪೈರ ಸಂಗಲ್ ಪೂಮ.
ನೋಡ್ರಿ, ಟಿ ಶರ್ಟ್ ತರ್ತಾನಂತ. ಕುಡ್ಲಿ ನೀರಿಂದ ಒಂದು ಇದು ಇದೊಂದು ಇದೊಂದು ತೊಗೊಂಬನ್ರಿ ಕಳ್ಸಿ ಒಂದು.
ಹ್ಮ್ ಇಲ್ಲಿಡು, ಅಲ್ಲಿಡು, ಅರಮನ್ಯಾಗ ಆ ಕಡೆ ಬರ್ತಾ ದಾಟಿ. ಎಂತ ಹೆಂಡತಿಗೆ ಮಾಡ್ಕೊಂಡೈತಿ ನಾ ಕೆಳಗಿಡು. ಗಾಣ ಹತ್ತಾರೆ ನಾನು.
ವರ್ಷಿಲೇನ್ರಿ?
ಯಾನ್ ಹೆಂಡ್ತಿ, ಎಂತ ಹೆಂಡ್ತಿ ಮನೆ ಮಾಡ್ಕೊಂಡು ಯಾರೇ ಗೊತ್ತು ಪಾಪ. ನೀವು ನೀವು ನಿಮ್ಗೆ ಇನ್ನೊಂದು ಹೇಳ್ದ ಮುಟ್ಟ ಬೈದಿರಿ ಈಗ.
ಪಾಪ.
ಯಾನು ಹೇಳ ಅಕ್ಕಿಗೆ. ಏನ್ ಮಗಳ ಹೇಳಿ.
ಬೈತ್ರಿ ಅಣ್ಣ, ನೀವು ಬೈಯಲ್ಲ ಅಂತ ಏನ್ರಿ? ನಾ ಬ ಏನು ಅನ್ಬಾರ್ದ್ರಿ ನೀವು.
ಹಾ, ಯಾನು?
ಏನು ಅನ್ಬಾರ್ದ್ರಿ.
ಹ್ಮ್ ಹ್ಮ್.
ಶಾ
ಬಾಗಲ್ ಕುಲ್ಲಾಕದ ಯಾವಾಗೋ ಲಾಕ್ ಮಾಡಿ ಹೋಗ ಟೈಮಿಗೆ ನಾನು ನೋಡಿದ ಅಂದ್ರೆ ಚಂತನ್ ಬಾಗಲ್ ಕುಲ್ಲಾನೇ ಅದ. ಹ್ಮ್.
ಬಾಕ್ಲು ಕುಲ್ಲ ಇಲ್ರಿ, ಮುಚ್ಚಿದಿದ್ರು ಕೊಂಡಿ ಹಾಕಿಲ್ಲ ಅಷ್ಟೇ. ಮುಚ್ಚಿದೆ ಅದು ಬಾಕಲ.
ಯಾವಾಗ ಯಾವಾಗ ಮಾಡಿದ್ರೆ ಅದಕ್ಕೆ?
ಮಧ್ಯಾಹ್ನ ಸೈಕಲ್ ತೊಗೊಂಡು ಹೋದಲ್ರಿ ನಾವು ನೀವು.
ಹೋಗ್ಯಾರಕ್ಕ.
ಬಾಕಲ್ ತೆಗೆದ್ರೆ ಕುಲೆ ಇರ್ತಿತ್ತಲ್ರಿ.
ಅದ್ರೊಳಗೆ ಯಾವ ಇರೋಣ ಇದು ಇರೋ ಇರೋಣ ಇಲ್ಲ.
ಇಡು ಇಡು ಅದ್ರೊಳಗೆ.
ಇಪ್ಪತ್ತು ಇಪ್ಪ ಇದು ಇಪ್ಪತ್ತು ರೂಪಾಯಿ ಎರಡೆರಡು ಬಂದಿದ್ದು.
ಯಾವಾಗ್ಯಪ್ಪ?
ಐದೈದು ನಮ್ಮ ಮೊನ್ನೆ ಲೆಕ್ಕ ಮಾಡಿಟ್ಟಾಗ.
ನಾ ಬಂದಾಗ ಇದ್ದಿದ್ದಿಲ್ಲ, ನಾ ಮಧ್ಯದಿಂದ ಬಂದಾಗ ಇದ್ದಿದ್ದಿಲ್ಲ.
ಹಾ, ಅಂದ್ರೆ ದಿನೇನೋ ತರ್ಲ ಕೊಟ್ಟರೆ.
ಯಾರ ಮಧ್ಯದಿಂದ ಬಂದು ಚೆಕ್ ಮಾಡಿದೆ, ಇದ್ರಾಗ ನೋಡ್ದ, ಅದ್ರಾಗ ನೋಡ್ದ, ಅದ್ರ ಚಿಲ್ಲರ್ ಇದ್ದು, ಇದ್ರಾಗ ರೊಕ್ಕ ಬಾಲ್ ಇದ್ರಾಗ ಅನ್ಕೊಂಡಿನ.
ಕೊಂಡೆ ಹಾಕೋದು.
ನಾ ಕುಲ್ಲ ಇಟ್ ಇರಲ್ಲ, ಕೊಲ್ಲ ಕೊಂಡಿರ್ತೀನಿ.
ಹಾ ನೋಡ್ರಿ ಮೇಡಮ್, ಸ್ಟಾಪ್ ಚಲೋ.
ಓ ನಿಂದ್ರಿನ.
ಮನಿಗೆ ಹೋಗ್ತೀವಿ.
ಐಟಮ್ ಕಾಣದ.
ಮನಿಗ್ ಹೋಗ್ತೀವಿ.
ಬೀಸ್ ರೂಪಾಯಿ, ಏಕ್ ಸೆ ಪಂಚೀಸ್ ರೂಪಾಯಿ ಸಿಗುತ್ತೆ ನಿಮಗೆ.
ನೀ ಯಾರು ನಂಗೆ ಗೊತ್ತಿಲ್ಲ, ನಾ ಓದ್ತೀನಿ.
ಅದ್ಭುತ ಆಗ್ಯದ ನೋಡ್ರಿ ಫ್ರೆಂಡ್ಸ್, ಅದ್ಭುತ. ನಮ್ಮ ಅಕ್ಕ ನೋಡ್ರಿ ಬರತಕ ಎರಡು ಮರಿ ಮೇಲೆ ಮರಿಗಳಿಗೆ ತೊಡಿ ಮೇಲೆ ತೊಗೊಂಡು ಕೂತಿಳು.
ಹೊಸ ಬೆಕ್ಕವರಿ, ಆ ಇಪ್ಪತ್ತೈದು ದಿನ ಆಯ್ತ್ರ ಹುಟ್ಟಿ ಮನುಷ್ಯರು.
ರಾಟೆ ಇಲ್ಲ.
ಅದೇ ಇಪ್ಪತ್ತು ದಿನ ಬೇಕಾವು.
ಮನುಷ್ಯರ ರಾಟೆ ಇಲ್ರಿ.
ಮನುಷ್ಯರ ರಾಟಿ ಇಲ್ರಿ ಅಂದ್ರೆ ಮೊದ್ಲು ನಾವು ಜಾನು ತಂದಿದ್ದು ನೋಡ್ರಿ, ಅದು ರಾಟಿ ಇತ್ತು.
ಇದು ಅದ್ರ ಗಪ್ಲೆ ಮಾಡ್ತದ.
ಇದಲ್ಲ.
ನೋಡ್ರಿ ಹೆಂಗ್ ಕೂತಾವ ನೋಡ್ರಿ ಎರಡು ಹುಲಿಗಳು ತೊಡಿ ಮೇಲೆ.
ಜಾಸ್ತಿ ಹೋಗಿ ತೋರಿಸ್ಬೇಡ್ರಿ.
ಹ್ಮ್.
ಯೂಟ್ಯೂಬ್ನಾಗ ತೊಗೊಳಲ್ರಿ.
ಹ್ಮ್.
ಹಾಂ, ಅದು ಬೆಕ್ಕ ಮತ್ತು ಇವು ಬೆಕ್ಕಿಗೆ ರೀ ಇಪ್ಪತ್ತು ದಿನ ಹದಿನೈದು ಇಪ್ಪತ್ತು ದಿನ ಹತ್ರ ಹುಟ್ಟಿ ಮನುಷ್ಯರ ರಾಟಿ ಇಲ್ಲಿ ಕಚ್ಚ ಕಚ್ಚಕತ್ತಾವ, ಕಟ್ಟಿ ಹಾಕಿದೇವ್ರ ಅವಕ್ಕ. ಒಟ್ಟ ಹಿಂಗೆ ಸನಿನೇ ಒಬ್ಬರು ಬಿಡ್ತಾರೆ, ಹಾಲು ಹಾಕೋದು ಅಟ್ಟೆ ಅಟ್ಟೆ ಬಿಡೋದು. ಇವತ್ತು ನಮ್ಮ ಮಮ್ಮಿ ತಡಿ ಮೇಲೆ ತೊಗೊಂಡು ಕೂತಾಳ್ರಿ, ಅದಕ್ಕೆ ನಾ ತೊಗೊಂಡು ಕೂತಿಲ್ಲ ಅಂದ್ರೆ ಸನಿನೇ ಹೋಗಿಲ್ಲ ಅಂದ್ರೆ ಸನಿನೇ ಕಚ್ಚಕತ್ತಾವ ಅಂತೇಳಿ ನಮ್ಮ ಅಣ್ಣ ಭಾಳ ಕಚ್ಚವ್ರಿ. ಇಲ್ಲಿ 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 ಎಲ್ಲ ಕಡೆ ಕಚ್ಚದ ನಮ್ಮ ಅಣ್ಣ. ಈಗ ಹೊಸ ಬೆಕ್ಕ ಎರಡು ಬೆಕ್ಕ ರೀ. ಯಾಕೋ ಸುಮ್ಮನೆ ಹ್ಯಾ ಮಕ್ಕೊಂಡು ಸೈಲೆಂಟ್ ಮಕ್ಕೊಂಡದ್ರಿ. ಆ ನಮ್ಮ ಜಾನು ನೆನಪು ಬರ್ಬೇಕಾದ್ರೆ ಇವೆರಡು ತೊಗೊಂಡಿದ್ದೇವೆ ನಾವು. ನಮ್ಮ ಮಮ್ಮಿನೇ ಭಾಳ ಬೈದಾಳ ನಮ್ಗೆ ಜಾನು ಹೋಗಿದ್ದಕ್ಕೆ.